ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ವೇತಾ. ಇವತ್ತು ಯಾವ ಒಬ್ಬ ಒಂದು ಟಾಪಿಕ್, ಯಾವ ವಿಚಾರದ ಬಗ್ಗೆ ಮಾತಾಡ್ತೀನಪ್ಪ ಅಂತ ಹೇಳಿದ್ರೆ, ಸೊ ನೀವು ತಮ್ಮೇಲೆ ನೋಡಿದಾಗೆ ಏನಪ್ಪ ಅಂತ ಹೇಳಿದ್ರೆ, ಮದುವೆಗೆ ತಯಾರಾಗ್ತಾರಂಥ ಹುಡುಗರು ಈ ವಿಚಾರಕ್ಕೂ ಕೂಡ ತಯಾರಾಗಿರ್ಬೇಕು. ಸೊ ಈ ತಮ್ಮೇಲೆ ನೋಡಿದಾಗೆ ಏನಪ್ಪ ಅಂತ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು. ಸೊ ಆ ಕನ್ಫ್ಯೂಸಿಗೆಲ್ಲ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ, ಓಕೆನಾ? ಏನಪ್ಪ ಅಂತ ಹೇಳಿದ್ರೆ, ಮದುವೆ ಮದುವೆ ಅನ್ನೋದು ಏಳೇಳು ಜನ್ಮದಲ್ಲಿ ಮಾಡುವಂಥ ಒಂದು ನಂಟು. ಏಳು ಜನ್ಮ ಒಂದು ಮದುವೆ ಆಗೋದಕ್ಕೆ ನಾವು ಫಿಕ್ಸ್ ಆಗ್ತೀವಿ, ಮದುವೆ ಆಗೋಕ್ಕೆ ನಾವು ರೆಡಿ ಆಗ್ತೀವಿ ಅಂತ ಹೇಳಿದ್ರೆ, ಸೊ ಎಲ್ಲ ಕೆಲವೊಂದು ವಿಚಾರಗಳನ್ನು ಸಹ ನಾವು ಮೈಂಡಲ್ಲಿ ಇಟ್ಕೊಂಡು ಮದುವೆ ಮಾಡ್ಕೊಳೋದಕ್ಕೆ ತಯಾರಾಗಬೇಕು. ಎಕ್ಸ್ಪೆಷಲಿ ಹುಡುಗರಿಗೆ, ಮದುವೆ ಆಗಕ್ಕೆ ರೆಡಿ ಆಗಿರುವಂಥ ಹುಡುಗರು ಹುಡುಗಿ ನೋಡ್ತಾ ಇದಾರಲ್ವಾ, ಸೊ ಅವರಿಗೆ ನಾವು ಹುಡುಗಿರ ಬಗ್ಗೆ ಹೇಳಲ್ಲ, ಹುಡುಗಿರ ಬಗ್ಗೆ ಇನ್ನೊಂದು ದಿನ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ಫಸ್ಟಿಗೆ ಹುಡುಗ್ರ ಬಗ್ಗೆ ಹೇಳ್ಬಿಡ್ತೀನಿ, ಓಕೆನಾ? ಟೈಮ್ ವೇಸ್ಟ್ ಮಾಡೋದು ಬೇಡ. ಏನಪ್ಪಾ ಇದು ತಮ್ಮಲ್ಲಿ ಈ ಥರ ಇದೆ, ಇವ್ರೇನೋ ಹೇಳ್ತಿದಾರೆ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಮದುವೆ ಆಗುವಂಥ ಹುಡುಗರು ಈ ವಿಚಾರದಲ್ಲೂ ಈ ವಿಷಯಕ್ಕೆ ತಯಾರಾಗಿರ್ಬೇಕು ಮದುವೆಗಿನ್ನ ಮೊದಲು. ಏನು ಅಂತ ಹೇಳಿದ್ರೆ, ಇವಾಗ ನಾವು ಮದುವೆ ಆಗ್ತಾ ಇದೀವಿ, ನಾವೊಂದು ಹುಡುಗಿ ನೋಡ್ತಾ ಇದೀವಿ, ನಾವು ಮದುವೆ ಆಗುವಂಥ ವಯಸ್ಸು, ಸೊ ಮದುವೆ ಆಗೋಣ ಅಂತ ಏನಾದರೂ ಮೈಂಡ್ ಸೆಟ್ಟಲ್ಲಿ ನಿಮಗೆ ಪ್ಲಾನಿಂಗ್ ಏನಾದ್ರು ಇದ್ರೆ, ನಾನು ಹೇಳ್ತಿರೋಂಥ ಈ ಇಷ್ಟು ಅಂಶಗಳನ್ನು ಮೊದಲು ಗಮನದಲ್ಲಿ ಇಟ್ಕೋಬೇಕು. ಯಾಕೆ ಅಂದ್ರೆ ಮದುವೆ ಅನ್ನೋದು ಒಂದು ಸತಿ ಆಗೋದು, ಪದೇ ಪದೇ ಆಗೋದಲ್ಲ. ಲೈಫ್ ಅನ್ನೋದು ಒಂದೇ ಸತಿ ಸಿಗೋದು. ಈಗ ಮದುವೆ ಆಗೋದಕ್ಕಿಂತ ಮುಂಚೆನೆ ಎಲ್ಲಾ ನಿರ್ಧಾರಗಳನ್ನು, ಎಲ್ಲಾ ಪ್ಲಾನಿಂಗ್ಗಳನ್ನು ಮಾಡ್ಕೋಬೇಕಾಗುತ್ತೆ. ಮದ್ವೆ ಆದ್ಮೇಲೆ ಸಫರ್ ಪಟ್ರೆ ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ? ಸೊ ಇವಿಷ್ಟು ವಿಚಾರಕ್ಕೆ ಮೊದ್ಲೇನೆ ನೀವು ತಯಾರಾಗಿರ್ಬೇಕು. ಏನಪ್ಪಾ ಅಂದ್ರೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಮದ್ವೆ ಆಗೋಕ್ಕೆ ರೆಡಿ ಆಗಿರೋಂಥ ಹುಡುಗರು ಮೊದಲನೇದಾಗಿ ನಿಮ್ಮ ಮೈಂಡಿಗೆ ಸೊ ಯಾವುದೋ ಒತ್ತಡಕ್ಕೆ, ಸೊ ನಮ್ಮ ಮನೆಯಲ್ಲಿ ಹೇಳ್ತಾ ಇದಾರೆ ಸೊ ಮದ್ವೆ ಆಗೋಣ ಅನ್ನೋ ನಿರ್ಧಾರಕ್ಕೆ ಬರಬೇಡಿ, ಓಕೆನಾ? ಮನೆಯಲ್ಲಿ ಯಾರೋ ಒಬ್ರು ಹಿರಿಯರಿದ್ದಾರೆ, ಅಂದ್ರೆ ಅಜ್ಜ ಅಜ್ಜಿ ಇದ್ದಾರೆ, ಸೊ ಅವ್ರಿಗೇನೋ ಹುಷಾರಿಲ್ಲ, ಹಾಸಿಗೆ ಹಿಡ್ದಿದ್ದಾರೆ, ಸೊ ಮೊಮ್ಮಗಂದು ಮದ್ವೆ ಮಾಡ್ಬೇಕು ಅಂತ ಇದ್ದಾರೆ, ಸೊ ಅವರು ಒತ್ತಡಕ್ಕೆ ನಾನು ಆಗ್ತಾ ಇದ್ದೀನಿ ಅಂತ ಹೇಳಿ ಅದಕ್ಕೂ ಸಹ ನೀವು ನಿರ್ಧಾರ ತಗೋಬೇಡಿ. ಏಕೆ ಅಂದ್ರೆ ಒಂದು ಸತಿ ನೀವು ನಿರ್ಧಾರ ತಗೊಳ್ಳೋದು ಅದು ನಿಮ್ಮ ಒಬ್ಬರ ಜೀವನಕ್ಕೆ ಎಫೆಕ್ಟ್ ಆಗೋದಿಲ್ಲ, ನಿಮ್ಮ ಮದ್ವೆ ಆದಂತಹ ಹುಡುಗಿಗೂ ಸಹ ಲೈಫ್ ಮೇಲೆ ತುಂಬಾನೇ ಎಫೆಕ್ಟ್ ಆಗುತ್ತೆ. ಇನ್ನ ನಿಮ್ಮ ಅಣ್ಣ ತಂಗಿ ಯಾವ್ದೋ ಮದುವೆ ಫಿಕ್ಸ್ ಆಗಿರುತ್ತೆ, ಆ ಟೈಮಲ್ಲಿ ಕೂಡ ಕೆಲವೊಂದ್ಸತಿ ನಿರ್ಧಾರ ತಗೋಬೇಕಾಗುತ್ತೆ. ಓ ಅವ್ರದ್ದು ಫಿಕ್ಸ್ ಆಗಿದೆ, ಅದೇ ಮದ್ವೆಲ್ಲೇ ನಿಮ್ದು ಮಾಡ್ಬೇಡ ಅಂತ ಹೇಳಿ ಮಾಡೋಕ್ಕೆ ತಯಾರಾಗಿರ್ತಾರೆ. ಆವಾಗೂ ಕೂಡ ನೀವು ತಗೋಬೇಡಿ. ಮೆಂಟಲಿ ನೀವು ಫಿಕ್ಸ್ ಆಗಿ, ನಾನು ಮದ್ವೆ ಆಗ್ಬೇಕು, ಸೊ ನಾನು ಮದ್ವೆ ಆದ್ರೆ ನನಗೆ ಆದಂತಹ ಒಂದು ಜವಾಬ್ದಾರಿಗಳು ಬರುತ್ತೆ ಅಲ್ವಾ?
ಜಾಸ್ತಿ ಹುಡುಗಿರ್ಗೆ ಎಷ್ಟು ಫ್ಯಾಮಿಲಿ ಬಗ್ಗೆ ಜವಾಬ್ದಾರಿ ಬೇಕಾಗುತ್ತೋ ಅದೇ ರೀತಿ ಹುಡುಗರಿಗೂ ಸಹ ಮದ್ವೆ ಆದ್ಮೇಲೆ ಅವರದೇ ಆದಂತಹ ಜವಾಬ್ದಾರಿಗಳನ್ನ ನಿಭಾಯಿಸ್ಬೇಕಾಗುತ್ತೆ ಅಲ್ವಾ? ಸೊ ಅದಕ್ಕೆಲ್ಲ ಮೊದ್ಲೇನೆ ತಯಾರಾಗಿ. ಕೆಲವೊಬ್ರು ಹುಡುಗರು ಏನ್ ತಪ್ಪು ಮಾಡ್ತೀರಪ್ಪ ಅಂತ ಹೇಳಿದ್ರೆ, ಸೊ ಮೊದ್ಲೇದಾಗಿ ನೀವು ಲೈಫಲ್ಲಿ ಸೆಟಲ್ ಆಗಿದ್ದೀರಾ ನೋಡ್ಕೊಳ್ಳಿ. ಅವ್ರದೆಲ್ಲ ಒತ್ತಡಕ್ಕೆ ಈಗ ಅಪ್ಪಂದ ಆಸ್ತಿ ಇರ್ಬೋದು, ಒಪ್ಕೊಳ್ಳೋಣ, ಆಸ್ತಿ ಇಲ್ಲದೆ ಇರ್ಬೋದು, ಏನೋ ರೀಸೆಂಟಾಗಿ ಎಜುಕೇಶನ್ ಮುಗಿಸಿದೀರಾ, ಏನೋ ಚಿಕ್ಕದ ಕೆಲಸ ಇದೆ, ಇಲ್ಲ ಕೆಲಸ ಸರ್ಚ್ ಮಾಡ್ತಾ ಇದ್ದೀರಾ, ವರ್ಕು ಎಜುಕೇಶನ್ ಮುಗಿಸಿ, ಈ ಟೈಮಲ್ಲೆಲ್ಲ ನನ್ನ ಅನಿಸಿಕೆ ಆಗಕ್ಕೆ ಹೋಗ್ಬೇಡಿ. ಏಕೆ ಅಂತ ಹೇಳಿದ್ರೆ ಮೊದಲು ನಿಮ್ಮ ಜೀವನದಲ್ಲಿ ನಿಮ್ಮ ಲೈಫಲ್ಲಿ ನೀವು ಸೆಟಲ್ ಆಗಿ, ಫೈನಾನ್ಷಿಯಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ನಿಮ್ಮದೇ ಆದಂತಹ ಒಂದು ಸ್ವಂತ ದುಡಿಮೆಲಿ ನೀವಿರಿ. ಏಕೆಂದ್ರೆ ಮದ್ವೆ ಆದ್ಮೇಲೆ ನೀವು ಒಬ್ಬರೇ ಇರಲ್ಲ ಅಲ್ವಾ? ಸೊ ಹೆಂಡ್ತಿನೂ ಸಹ ನಿಮ್ಮ ಜವಾಬ್ದಾರಿ, ನಿಮಗೆ ಒಂದು ಎಕ್ಸ್ಟ್ರಾ ಜವಾಬ್ದಾರಿ ಬರುತ್ತೆ. ನಿಮ್ಮ ಫ್ಯಾಮಿಲಿ ಜವಾಬ್ದಾರಿ ನೀವು ಹೇಗ್ ತಗೊಂಡಿರ್ತೀರೋ ಮದ್ವೆ ಆಗಕ್ಕೆ ರೆಡಿ ಆದ್ಮೇಲೆ ಒಂದ್ ವಯಸ್ಸು ಅಂತ ಬಂದ್ಮೇಲೆ ಗಂಡ್ಮಕ್ಳು ಮನೆ ಜವಾಬ್ದಾರಿ ತಗೊಂತಾರೆ. ಸೊ ಅದೇ ರೀತಿ ಅದೆಷ್ಟೋ ಜನದಲ್ಲಿ ನಿಮ್ಮ ಹೆಂಡತಿನೂ ಸಹ ಒಬ್ರು ಆ್ಯಡ್ ಆಗ್ತಾರೆ. ಸೊ ಇವರಿಗೆ ತಗೊಳೋಂಥ ಜವಾಬ್ದಾರಿಗಳೇ ಬೇರೆ ಆಗಿರ್ತವೆ. ಓಕೆ, ಇನ್ನ ಹೆಂಡತಿಗೆ ತಗೊಂಡಂತ ಜವಾಬ್ದಾರಿಗಳೇ ಬೇರೆ ಆಗಿರುತ್ತೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಕೈಯಲ್ಲಿ ದುಡ್ಡಿಲ್ದೇನೆ ಯಾರ್ದೋ ಒತ್ತಡಕ್ಕೆ ಮದ್ವೆ ಆಗಕ್ ಹೋಗ್ಬೇಡಿ. ಆಮೇಲೆ ತುಂಬಾನೇ ಕಷ್ಟ ಪಡಕ್ಕಾಗುತ್ತೆ. ಮದ್ವೆ ಮಾಡೋರೆಲ್ಲ ಮಾಡ್ಬಿಡ್ತಾರೆ, ಓಕೆನಾ? ಆಮೇಲೆ ಯಾರು ತಗೊಳ್ಳಿ, ನೀವು ಸಂಸಾರ ಮಾಡಿ, ನೀವಿಬ್ರು ಚೆನ್ನಾಗಿರಿ ಗಂಡ ಹೆಂಡತಿಗೆ. ನಿಮ್ಮ ನಿಮ್ಮನ್ನೇ ಮೇಲೆ ಅವಲಂಬಿತ, ನಿಮ್ಮ ಮೇಲೆ ಡಿಪೆಂಡ್ ಆಗಿ ಹೆಂಡತಿ ಗಂಡ ಮನೆಗೆ ಬರ್ತಾಳೆ. ಸೊ ಗಂಡ ಮನೆಗೆ ಬಂದ್ಮೇಲೆ ಮತ್ತೆ ತವ್ರ ಮನೆಗೆ ಅದು ಕೊಡ್ಸಿ ಇದು ಕೊಡ್ಸಿ, ಕೆಲವೊಬ್ರು ಹುಡುಗಿರ್ ಕೇಳ್ತಾರೇನೋ, ಅವ್ರಿಗೆ ಆ ಫೆಸಿಲಿಟಿ ಇರುತ್ತೆ, ತವ್ರ ಮನೇಲೆ ಕೊಡಿಸ್ತಾರೆ. ಆದ್ರೆ ಕೆಲವೊಂದ್ ಮದ್ವೆ ಆದ್ಮೇಲೆ ಅದು ಗಂಡನ ಜವಾಬ್ದಾರಿನಾಗುತ್ತೆ. ಏನೇ ಕೇಳ್ಬೇಕು ಹೆಂಡತಿ ಅಂದ್ರೆ ಅದು ನಿಮ್ಮ ಹತ್ರನೇ ಕೇಳ್ಬೇಕು. ಏನೇ ಕೊಡಿಸ್ಬೇಕು ನೀವ್ ಹೆಂಡ್ತಿಗೆ ಅಂದ್ರೆ ನೀವೇ ಕೊಡಿಸ್ಬೇಕು. ಸೊ ಅದು ಬಿಟ್ಟು ನಿಮ್ಮನ್ ಮದ್ವೆ ಮಾಡಿರ್ತಾರಲ್ವಾ, ಸೊ ಅವ್ರ ಹತ್ರ ಹೋಗಿ ನನ್ನ ಹೆಂಡ್ತಿಗ್ ಡ್ರೆಸ್ ಬೇಕಂತೆ, ನನ್ನ ಹೆಂಡ್ತಿಗ್ ಅದು ಬೇಕಂತೆ, ಒಡವೆ ಬೇಕಂತೆ, ಬಂಗಾರ ಬೇಕಂತೆ, ಕೊಡಿಸ್ಬೇಕು, ದುಡ್ಡು ಕೊಡಿ ಅಂತ ಕೇಳಕ್ಕಾಗುತ್ತಾ? ಇಲ್ಲ ತಾನೇ. ಸೊ ಅದಕ್ಕೆ ನಾನ್ ಹೇಳ್ತಾ ಇದ್ದೀನಿ, ಮೊದಲೇದಾಗಿ ಫೈನಾನ್ಷಿಯಲಿ ಫಿಟ್ ಆಗಿ ಸ್ವಲ್ಪ ದುಡ್ಡು ಮಾಡ್ಕೊಳ್ಳಿ, ನಿಮ್ದೇ ಆದಂತ ಜವಾಬ್ದಾರಿ ತಗೊಳ್ಳಿ. ಸೊ ನಿಮ್ದೇ ಆದಂತ ಇನ್ನೂ ಹೇಳ್ಬೇಕು ಅಂದ್ರೆ ನಿಮ್ಮದೇ ಆದಂತಹ ಒಂದು ಮನೆ ಇದ್ರೆ ಓಕೆ. ಸೊ ನಮ್ಮ ನಾ ತಂದೆ ತಾಯಿ ಕಟ್ಟಿರೋ ಮನೆ, ನಾನು ಒಬ್ನೇ ಮಗ, ಸೊ ಈ ಮನೆ ನಂಗೆ ಓಕೆ, ಮನೆ ಇದ್ರೂನು ಓಕೆ, ಆದ್ರೂ ಒಂದ್ ಸ್ವಲ್ಪ ಹಣ ಮಾಡಿ. ನಾನು ಹೇಳೋದು ಈಗ ಜೀವನ ಮಾಡ್ಬೇಕು ಅಷ್ಟು ಸುಲಭ ಅಲ್ಲ. ಆಮೇಲೆ ಮದ್ವೆ ಆದ್ಮೇಲೆ ಏನಾಗುತ್ತೆ ಅಂದ್ರೆ ಕಷ್ಟ ಯಾವ ತರ ಹುಡುಗಿರಾಗ ಆಗುತ್ತಪ್ಪ. ಅಥವಾ ನಾನು ಏನೋ ಒಂದ್ ಹೆಣ್ಣು ಮದ್ವೆ ಆಗ್ಬೇಕು ಅಂದ್ರೆ ತುಂಬಾ ಆಸೆ ಕನ್ಸುಗಳು ಇಟ್ಕೊಂಡಿರ್ತಾಳೆ. ನೀವು ಇಟ್ಕೊಂಡಿರ್ತೀರಾ, ಹಾಗಂತ ನೀವ್ ಇಟ್ಕೊಂಡಿರಲ್ಲ ಅಂತ ಇಲ್ಲ. ಆವಾಗ ಇದ ರೀತಿ ಅವಳು ಏನೋ ಒಂದು ಬಂದ ತಕ್ಷಣ, ಸೊ ನಾನು ಏನೋ ಕನ್ಸು ಇಟ್ಕೊಂಡಿದ್ದೆ, ಫೈನಾನ್ಷಿಯಲಿ ಚೆನ್ನಾಗಿದ್ದಾರೆ ಅನ್ಕೊಂಡೆ, ಯಾರ ಮೇಲೂ ಡಿಪೆಂಡ್ ಆಗಿಲ್ಲ ಅನ್ಕೊಂಡೆ, ಯಾರ ಮಾತು ಕೇಳಿಲ್ಲ, ಇವ್ರು ಸ್ವ ಇಚ್ಛೆಗೆ ಮದ್ವೆ ಆಗ್ತಿದೀನಿ, ಖುಷಿಯಾಗೇ ಆಗ್ತೀರಾ ಬಿಡಿ ಆಗ್ಬೇಕಾದ್ರೆ ಈ ತರ ಅನ್ಕೊಂಡೆ. ಸೊ ಫೈನಾನ್ಷಿಯಲಿ ಇಲ್ಲ, ಕಷ್ಟ ಪಡ್ಬೇಕು ಎಲ್ಲದಕ್ಕೂ, ಇವ್ರು ನಾನ್ ಇವ್ರನ್ ಕೇಳ್ಬೇಕು, ಇವ್ರು ಅವ್ರನ್ ಕೇಳ್ಬೇಕು, ಅವ್ರು ಇಲ್ಲ ಅನ್ಬೇಕು, ಆ ಪರಿಸ್ಥಿತಿಗೆ ಖಂಡಿತ ಹೋಗೋ ಥರ ಮಾಡ್ಕೋಬೇಡಿ. ಇನ್ನ ಕೆಲವೊಬ್ರು ಗಂಡು ಮಕ್ಳು ಇರ್ತಾರೆ, ಪ್ರತಿಯೊಂದಕ್ಕೂ ತಂದೆ ಮಾತಾಗಿರ್ಬೋದು, ತಾಯಿ ಮಾತಾ, ತಂದೆ ತಾಯಿ ಗಂಡು ಮಕ್ಳಿಗೆ ಅಷ್ಟೇ ಮುಖ್ಯ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಕೆಲವೊಂದು ವಿಚಾರದಲ್ಲಿ ಕೇಳಿ ಪರ್ಮಿಷನ್ಸ್ನ. ಪ್ರತಿಯೊಂದು ವಿಚಾರದಲ್ಲೂ ಈಗ ಅಮ್ಮನ ಮಗ ಅಂತಾನೆ ಹೇಳ್ತೀನಿ. ಸೊ ನಂಗೆ ಅದು ಬಿಡಿ ಬೇಡ, ಅಮ್ಮನ ಮಗ ಅಂತ ಅಂತಾರೆ ಕೆಲವೊಬ್ರು. ಯಾಕಪ್ಪ ಅಂತ ಹೇಳಿದ್ರೆ ಮದ್ವೆ ಆದ್ರೂ ಕೂಡ, ಮದ್ವೆ ಆಗೋಕ್ಕಿಂತ ಮುಂಚೆನೂ ಅಮ್ಮ ಇರ್ತಾರೆ, ಅಮ್ಮ ಆದ ಅವರೇ ಜವಾಬ್ದಾರಿ. ಮದ್ವೆ ಆದ್ಮೇಲೂ ಕೂಡ ಅಮ್ಮಂಗೆ ನೀವು ಎಷ್ಟು ರೆಸ್ಪೆಕ್ಟು, ಬೆಲೆ, ಗೌರವ, ಎಷ್ಟು ಅವರಿಗೆ ಸ ಪ್ಲೇಸ್ ಕೊಡ್ತೀರೋ ನಿಮ್ದ್ರಲ್ಲಿ ಓಕೆ. ಆದ್ರೂ ಅವರಿಗೆ ಯಾವ ರೀತಿ ಒಂದು ರೆಸ್ಪೆಕ್ಟ್ ಆಗ್ಲಿ ಇರೋ ಕೊಡ್ತೀರೋ, ಸೊ ನಿಮ್ಮ ಹೆಂಡ್ತಿನೂ ಕೂಡ ಎಲ್ರನ್ನೂ ಬಿಟ್ಟು ಬಂದಿರ್ತಾಳಲ್ವಾ. ಸೊ ಪ್ರತಿಯೊಂದಕ್ಕೂ ಅಮ್ಮನ್ನೇ ಕೇಳಿ ಕೇಳಿ ಮಾಡೋವಂಥ ಹುಡುಗರು ಇದ್ದೀರಾ. ಸೊ ನಿಮ್ಮಮ್ಮ ಹೊರಗೆ ಕರ್ಕೊಂಡು ಹೋಗೋದು, ಹೊರಗೆ ಕರ್ಕೊಂಡು ಹೋಗೋದು, ನಿಮ್ಮಮ್ಮ ಏನೋ ಕೊಡ್ಸು ಹೆಂಡ್ತಿಗೆ ಅಂದ್ರೆ ಅಷ್ಟೇ ಕೊಡ್ಸೋದು, ನಿಮ್ಮಮ್ಮ ಮಾತಾಡ್ಸು ಅಂದ್ರೆ ಮಾತಾಡ್ಸೋದು, ಇನ್ನ ಹೆಂಡ್ತಿ ಮನೆ ಕರ್ಕೊಂಡು ಓಡಾಡೋ ಪ್ರತಿಯೊಂದಕ್ಕೂ ರೀ. ಫಾರ್ ಎಕ್ಸಾಂಪಲ್ ಎಲ್ಲ ತಗೊಳ್ಳಿ, ಅಮ್ಮನ ಮಾತಿಗೆ ಕೇಳಿ ಡಿಸೈಡ್ ಮಾಡೋವಂಥ ಹುಡುಗರು ಇರ್ತಾರೆ. ಸೊ ಇದರಿಂದ ನೀವು ತುಂಬಾನೇ ಸಫರ್ ಪಡೋಕ್ಕಾಗುತ್ತೆ ಮುಂದಿನ ಲೈಫಲ್ಲಿ. ಸೊ ನಿಮ್ಮದೇ ಆದಂಥ ಒಂದು ಸ್ವಂತ ನಿರ್ಧಾರಗಳು ತಗೊಳ್ಳಿ. ನೀವು ತಪ್ಪು ಸರಿ ಯಾವುದು ಅನ್ನೋ ನಿರ್ಧಾರಕ್ಕೆ ಬಂದ್ಮೇಲೆ ತಾನೇ ಮದುವೆ ಆಗಿರ್ತೀರಾ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ಅಮ್ಮನ ಮಾತು, ಅಮ್ಮನ ನಿರ್ಧಾರ ತಗೋಬೇಡಿ. ಸೊ ಅಮ್ಮನಿಗೆ ತಿಳಿಸಿ, ಈ ರೀತಿ ಮಾಡ್ತಾ ಇದ್ದೀನಿ, ಈ ರೀತಿ ಹೋಗ್ತಾ ಇದೀವಿ, ಈ ರೀತಿ ಬರ್ತಾ ಇದೀವಿ, ಸೊ ಹೇಳಿ. ಅದು ಬಿಟ್ಟು ನಿರ್ಧಾರ ಅವ್ರಿಗೆ ಕೊಡಬೇಡಿ ಅಂತ ಹೇಳ್ತೀನಿ, ಓಕೆನಾ? ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಇನ್ನ ಕೆಲವೊಬ್ರು ಫ್ರೆಂಡ್ಸ್ ಸರ್ಕಲ್ ಇರುತ್ತೆ ನಿಮ್ಗೆ, ಫ್ರೆಂಡ್ಸ್ ಹುಡುಗರು ಅಂದ್ಮೇಲೆ ಫ್ರೆಂಡ್ಸ್ ಇರುತ್ತೆ. ಸೊ ಮದ್ವೆ ಆದ್ಮೇಲೂ ಕೂಡ ಪ್ರತಿ ಎನಿ ಟೈಮ್ ಫ್ರೆಂಡ್ ಜೊತೆಗೆ ಫ್ರೆಂಡ್ ಬೇಕು. ಹಾಗಂತ ಮದ್ವೆ ಆದ ತಕ್ಷಣ ಫ್ರೆಂಡ್ಶಿಪ್ ಎಲ್ಲ ಬಿಟ್ಬಿಡಿ, ರಿಲೇಶನ್ಶಿಪ್ ಬಿಟ್ಬಿಡಿ, ತಂದೆ ಬಿಟ್ಬಿಡಿ, ತಾಯಿ ಬಿಟ್ಬಿಡಿ, ಆ ಥರ ಹೇಳ್ತಾ ಇಲ್ಲ. ಯಾರಿಗೆ ಎಷ್ಟು ಟೈಮ್ ಕೊಡ್ಬೇಕೋ ಅಷ್ಟು ಟೈಮ್ ಕೊಡಿ. ಎಲ್ಲಾರನ್ನೂ ಬಿಟ್ಟೆ ಬಂದಿರ್ತಾಳೆ, ಸ್ನೇಹಿತರನ್ನ, ಸಂಬಂಧ, ಅಕ್ಕ, ತನ್ ತಂಗಿ, ತನ್ ತಾ ತಮ್ಮ, ಫ್ರೆಂಡ್ಸ್ ಎಲ್ಲ ಬಿಟ್ಟು ಅವಳು ನಿಮ್ಮ ಮೇಲೆ ಡಿಪೆಂಡ್ ಬಂದಿರ್ತಾಳೆ ಅಂದ್ರೆ ಆ ಪ್ರತಿಯೊಬ್ಬರ ಸ್ಥಾನ ನೀವು ಒಬ್ಬರೇ ಕೊಡ್ಬೇಕಾಗಿರುತ್ತೆ ಅಲ್ವಾ ಅವಳಿಗೆ. ಸೊ ಅದಕ್ಕೆ ಹೇಳ್ತೀನಿ, ಫ್ರೆಂಡ್ಸ್ ಮಾತಾಡಬೇಡಿ ಅಂತ ಹೇಳ್ತಿಲ್ಲ, ಕಾಂಟ್ಯಾಕ್ಟ್ ಮಾಡಬೇಡಿ ಅಂತ ಹೇಳ್ತಿಲ್ಲ, ಫ್ರೆಂಡ್ಸ್ ಜೊತೆ ಹೋಗ್ಬೇಡಿ ಅಂತ ಹೇಳ್ತಿಲ್ಲ. ಫ್ರೆಂಡಿಗೆ ಕೊಡೋ ಟೈಮ್ ಫ್ರೆಂಡಿಗೆ ಕೊಡಿ. ಇನ್ನು ಸ್ವಲ್ಪ ಒಂದು ಗಂಟೆ ಫ್ರೆಂಡಿಗೆ ಕೊಡ್ತಿದ್ರಿ ಅಂದ್ರೆ ಹೆಂಡ್ತಿ ಬಂದಮೇಲೆ ಅರ್ಧ ಗಂಟೆ ಫ್ರೆಂಡ್ ಕೊಡಿ, ಅರ್ಧ ಗಂಟೆ ಹೆಂಡ್ತಿ ಕೊಡಿ ಅಂತ ಹೇಳ್ತೀನಿ, ಓಕೆನಾ? ಇನ್ನು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈಗ ಮದುವೆ ಆದ್ಮೇಲೆ ಬೇರೆ ಯಾರ ಮೂರನೇ ಮಾತು ಕೇಳಕ್ ಹೋಗ್ಬೇಡಿ. ಸೊ ನಿನ್ನ ಹೆಂಡ್ತಿ ಆಗ ಈಗ ಟೀಕೆ ಮಾಡೋದಕ್ಕೆ ಬಿಡಬೇಡಿ ಹೆಂಡ್ತಿನ. ನಿಮ್ಮ ಹೆಂಡ್ತಿ ನಿಮ್ಮ ಸೊತ್ತು. ಯಾರೇ ಅವಳ ವಿರುದ್ಧವಾಗಿ ಮಾತಾಡಿದ್ರು ನೀವು ಅವರಿಗೆ ಸಪೋರ್ಟಿವ್ ಆಗಿರ್ಬೇಕು. ಅದು ಬಿಟ್ಟು ಅಯ್ಯೋ ನಾನು ಈಗ ನಿಮ್ಮ ಪರವಾಗಿ ನಾನು ನಿಂತ್ರೆ ಅವ್ರು ಯಾರು ಏನು ಅನ್ಕೊಂತಾರೋ, ಯಾರು ಏನು ಬಿಡ್ತಾರೋ, ಅವ್ರು ನಮ್ಮ ರಿಲೇಟಿವು, ಅವ್ರು ನಮ್ಮ ಅತ್ತೆ, ಅವ್ರು ನಮ್ಮ ಚಿಕ್ಕಮ್ಮ, ಅವ್ರು ನಮ್ಮ ಅಕ್ಕ, ಅವ್ರು ನಮ್ಮ ಭಾವ, ಓಕೆ, ಈ ರೀತಿ ನಿಮ್ಮ ಹೆಂಡ್ತಿನ ಇನ್ನೊಬ್ರು ಅನ್ನೋದಕ್ಕೆ ಬಿಡಬೇಡಿ. ಏಕೆಂದರೆ ಅವಳು ಎಷ್ಟು ನೋವು ಅನುಭವಿಸ್ತಿರ್ತಾಳೆ ಅಂತ ಅವಳಿಗೆ ಗೊತ್ತಿರುತ್ತೆ. ಸೊ ಅವಳೆಲ್ಲ ಸಂಬಂಧ ಬಿಟ್ಟು ಬಂದಿರ್ತಾಳೆ ಅಂದರೆ ಎಲ್ಲ ಸಂಬಂಧ ನೀವು ಕೊಡಬೇಕು, ಅವಳನ್ನ ಬಿಟ್ಕೊಡ್ಬೇಡಿ ನಾನು ಹೇಳೋದು, ಓಕೆನಾ? ಇನ್ನು ಕೆಲಸದ್ದಾಯಿತು, ಫೈನಾನ್ಷಿಯಲಿ ಆಯಿತು, ತಾಯಿ ಬಗ್ಗೆ ಆಯಿತು, ಫ್ರೆಂಡ್ಸ್ ಬಗ್ಗೆ ಆಯಿತು, ರಿಲೇಷನ್ಶಿಪ್ ಬಗ್ಗೆ ಆಯಿತು. ಆಮೇಲೆ ನೀವು ಮದುವೆ ಆದಮೇಲೆ ನೀವೇ ಆದ ಒಂದು ಜವಾಬ್ದಾರಿ ಹೆಂಡತಿ ಬಗ್ಗೆ ತಗೋಬೇಕಾಗುತ್ತೆ. ಅವಳು ಬೇಕು ಬೇಡಗಳು ಅವಳು ಪ್ರತಿಯೊಂದನ್ನು ನೀವೇನೇ ಕೇಳಿ, ಅವಳಿಗೆ ಟೈಮ್ ಕೊಡಿ. ಏನೋ ಮದುವೆ ಆದೆ ಆದೆ ಅಷ್ಟೆ, ಮನೇಲೆಲ್ಲರೂ ಹೇಳಿದರು ಆದೆ. ಮನೆ ಮದುವೆ ಆದಮೇಲೆ ಸೊ ಮನೆ ಕೆಲಸ ಮಾಡ್ಕೋಬೇಕು, ನೀನು ಇರಬೇಕು, ಮಾಡಬೇಕು, ಅಷ್ಟರಲ್ಲೇ ಮೀಸಲಾಗಿಡಬೇಡಿ. ಅವಳನ್ನ ನಿಮ್ಮ ಉತ್ತಮ ಒಬ್ಬ ಸ್ನೇಹಿತೆಯಾಗಿ ನೋಡಿ. ಅವಳಿಗೆ ಏನು ಬೇಕು ಏನು ಬೇಡ ಎಲ್ಲ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಖುಷಿಯಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಿ. ಇವೆಲ್ಲದಕ್ಕೂ ತಯಾರಾಗಿದ್ದೀರಾ? ಆ ಜವಾಬ್ದಾರಿ ತಗೊಳೋ ಅಂಥ ಕೆಪಾಸಿಟಿ ನಿಮ್ಗಿದೆನಾ? ಮದುವೆ ಆಗಿ. ಇಲ್ಲ ಅಂದರೆ ಮದುವೆ ಆಗಕ್ಕೆ ಹೋಗ್ಬೇಡಿ. ನಾನು ಹೇಳೋದು ಇದೆಲ್ಲ ನೀವು ಮೆಂಟಲಿ ಆಗಲಿ, ಫಿಸಿಕಲಿ ಆಗಲಿ, ಫೈನಾನ್ಷಿಯಲಿ ಆಗಲಿ ಫಿಕ್ಸ್ ಆದಾಗ ಮಾತ್ರ ನೀವು ಮದುವೆ ಆಗಿ. ಯಾರೋ ಮಾತಿಗೆ ನೀವು ಅವಸರದಲ್ಲಿ ಏನೋ ಎಲ್ಲರೂ ಇನ್ನೊಂದು ಏನು ಮರ್ತ್ಬಿಟ್ಟೆ, ಎಲ್ಲರೂ ಮದುವೆ ಆಗ್ತಿದ್ದಾರೆ ನಾನು ಮದುವೆ ಆಗೋಣ, ಆ ನಿರ್ಧಾರಕ್ಕೆ ಕೂಡ ಹೋಗಕ್ಕೆ ಹೋಗ್ಬೇಡಿ ಪ್ಲೀಸ್. ಯಾಕಪ್ಪ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಜೀವನ ಒಂದ್ಸತಿ ಕಳೆದೋದ್ರೆ ಬರಲ್ಲ. ಅದು ಕೆಲವೊಬ್ರು ಹೆಣ್ಮಕ್ಳು ಏನಾಗುತ್ತಪ್ಪ ಅಂದರೆ, ಸೊ ನನ್ನ ಹಣೆ ಬರ ಇಷ್ಟೇ, ಅವ್ರು ಕನ್ಸು ಕಟ್ಟಿರ್ತಾರೆ. ನೀವು ಈ ರೀತಿ ಮಾಡಿದಾಗ ಅವ್ರಿಗೆ ಖಂಡಿತ ನೋವಾಗುತ್ತೆ, ಇಲ್ಲ ಅಂತಲ್ಲ. ಏನೋ ಕನ್ಸು ಕಟ್ಕೊಂಡು ಬಂದಿದ್ದೆ, ಈ ರೀತಿ ನನ್ನ ಲೈಫ್ ಆತಲ್ಲ ಅಂತ ಕೆಲವೊಬ್ರು ಬೇಡ ಈ ಜೀವನ ಅಂತ ಬಿಟ್ಟೋಗೋರೇ ಇದ್ದಾರೆ. ಅಯ್ಯೋ ನನ್ನ ಕರ್ಮ ಅನುಭವಿಸ್ಬೇಕಲ್ಲ ಅಂತ ಅನುಭವಿಸೋರು ಇದ್ದಾರೆ. ಸೊ ಒಂದು ಹೆಣ್ಣಿನ ಶಾಪ, ಬೇಜಾರಾಗ್ಬೇಡಿ, ಒಂದು ಹೆಣ್ಣಿನ ಶಾಪ ನಿಮಗೆ ಬರೋದು ಬೇಡ ಅಂತ ನಾನು ಹೇಳ್ತೀನಿ. ಮದುವೆ ಆಗಕ್ಕೆ ರೆಡಿ ಆಗಿರೋಂಥ ಹುಡುಗರು ಇದೆಲ್ಲನೂ ನೀವು ಮೆಂಟಲಿ ಎಲ್ಲ ಕಡೆಯಿಂದ ಫಿಕ್ಸ್ ಆಗಿ ತಯಾರಾಗಿ ರೆಡಿಯಾಗಿ ಹೆಂಡ್ತಿನ ಮಾತ್ರ ಕಡೆಗಣಿಸ್ಬೇಡಿ, ಓಕೆನಾ? ಹೆಂಡತಿ ಅಂದರೆ ತುಂಬಾ ತುಂಬಾ ಅದಕ್ಕೊಂದು ವ್ಯಾಲ್ಯೂ ಆದಂಥ ಅರ್ಥ ಇದೆ. ಹೆಂಡ್ತಿ ಅಂದರೆ ತುಂಬ ಮುಖ್ಯ. ಎಲ್ಲರೂ ಇರ್ತಾರೆ ನಿಮ್ಮ ಲೈಫಲ್ಲಿ, ಮದುವೆ, ತಂದೆ ತಾಯಿ ಎಲ್ಲರೂ ಇರ್ತಾರೆ ನಿಮ್ಮ ಜೊತೆ, ಎಲ್ಲಿ ಎಲ್ಲ ಮಧ್ಯದವರೆಗೂ ಇರ್ತಾರೆ. ಸೊ ಮಕ್ಕಳು ಸಹ ಅಷ್ಟೇ, ಒಂದು ಹಂತಕ್ಕೆ ಬಂದ್ಮೇಲೆ ನಿಮ್ ಬಿಟ್ಟು ಹೋಗ್ತಾರೆ. ಈ ಗಂಡ ಹೆಂಡತಿ ಸಂಬಂಧ ಅಂದ್ರೆ ಏನ್ ಗೊತ್ತಾ, ಕೊನೆವರೆಗೂ ಒಂದ್ ಒಂದ್ ಉಳಿಯೋ ಅಂತ ಒಂದೇ ಒಂದು ಸಂಬಂಧ ಅಂದ್ರೆ ನನ್ನ ಪ್ರಕಾರ ಗಂಡ ಹೆಂಡತಿ ಸಂಬಂಧ ಅಂತ ಹೇಳ್ತೀನಿ. ಸೊ ಈ ಗಂಡ ಹೆಂಡತಿ ಸಂಬಂಧಕ್ಕೆ ಒಂದು ಅರ್ಥ ಬರಬೇಕು ಅಂದ್ರೆ ಮದ್ವೆ ಆಗಕ್ಕೆ ರೆಡಿ ಆಗಿರೋಂಥ ಹುಡುಗರು ಈ ನಾನು ಹೇಳಿದ ಪಾಯಿಂಟ್ಸ್ ಬೇ ಯಾರಿಗೆ ಬೇಜಾರಾಯ್ತೋ ಗೊತ್ತಿಲ್ಲ, ದಯವಿಟ್ಟು ಬೇಜಾರಾಗಿದ್ರೆ ಕ್ಷಮಿಸ್ಬಿಡಿ. ಈ ರೀತಿ ಎಲ್ಲ ಫಿಕ್ಸ್ ಮೆಂಟಲಿ ಆಗಲಿ ಪ್ರತಿಯೊಂದು ಹೇಳ್ದನೆ ತಗೊಂಡಿರೋ ಅಂತ ನಿರ್ಧಾರಕ್ಕೆ ಕೆಲವೊಬ್ರು ತಗೊಂಡಿದ್ದಾರೆ. ಸೊ ಮದ್ವೆ ಆಗ್ಬಿಡ್ತಾರೆ, ಅದು ನಿಭಾಯಿಸಕ್ ಆಗ್ತಾ ಇರಲ್ಲ. ಅವ್ರು ಸಾಲ್ವ್ ಮಾಡೋಂಥ ಪ್ರಾಬ್ಲಮ್ ಕೂಡ ನಾನು ನೋಡಿದೀನಿ. ಸೊ ಅದಕ್ಕೆ ಈ ಟಾಪಿಕ್ ನಾನು ಆಯ್ಕೆ ಮಾಡ್ಕೊಂಡೆ. ಸೊ ಏನಾದರೂ ಬೇಜಾರಾದರೆ ಕ್ಷಮಿಸ್ಬಿಡಿ. ಹಾಗೇನೆ ಕೂಡ ನೋಡಿ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.
ಹೆಂಡ್ತಿನ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಈ ಟಾಪಿಕ್ ಏನು ಅನ್ನಿಸ್ತೋ ಗೊತ್ತಿಲ್ಲ, ಸೊ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಂದೊಂದು ಇಂಟ್ರೆಸ್ಟಿಂಗ್ ವಿಚಾರ ತಗೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ಸಮಾಧಾನವಾಗಿ ನನ್ನ ವಿಡಿಯೋ ನೋಡಿದ್ಕೆ, ಕೇಳಿದ್ಕೆ, ನೋಡಿದ್ಕೆ thank you so much. Bye ಹೇಳ್ತೀನಿ.